ಸಂಡೇ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋ ಏನಂದರೆ, ನಮ್ಮ ಹೊಲದಲ್ಲಿ ಏನೇನು ನಡೀತದೆ ಎಲ್ಲ ತೋರಿಸ್ತೀನಿ ಬನ್ನಿ. ಲೈಕ್ ಅಲ್ಲಿ ನಡೆಯುವಂತಹ ಎಲ್ಲ ರೀತಿಯ, ಎಲ್ಲ ರೀತಿ ಏನಿಲ್ಲ, ಅಲ್ಲಿ ಒಂಚೂರು ಹುಳ್ಳಿಕಾಳು ಎಲ್ಲ ಹುಯ್ದಿಕ್ಕವ್ರೆ, ಅದನ್ನು ಎತ್ತಿಕ್ಕೆ ಮೂಟೆ ಕಟ್ಟಿ ಆ್ಯಂಡ್ then ಇನ್ನೊಂದು ಕಡೆ ಹಾಕಬೇಕು. ಅಲ್ಲೇ ಒಂದು ಟಾರ್ಪಲ್ ಎಸ್ತು. ಸೊ ಅಲ್ಲಿ ಏನು ನಡೀತದೆ ಎಲ್ಲ ತೋರಿಸ್ತೀನಿ ಬನ್ನಿ. ಇವಾಗ ಇಲ್ಲಿರುವಂಥ ಎಲ್ಲ ಹುಳ್ಳಿಗಳನ್ನ ಎತ್ತದ್ರ ಮೇಲೆ ಹಾಕಬೇಕು.
ಅದೇ ಏಕ ಅಚ್ಚಟೈತಿ ನಾಕ್ಲ. ಮೂಲ ಪಸಂದ್ ಖೇಚ್ ಬಿಟ್ಟು ಖೇಚ್.
ನೋಡ್ರಿ ಗೈಸ್, ಇವಾಗ ಬಂದ್ಬಿಟ್ಟು ನಾವು ಅಲ್ಲಿ ಮುಂದೆ ಕಾಣ್ತಿದ್ದೀರಾ ಹಾಗೂ ಅಲ್ಲಿರುವಂತಹ ಎಲ್ಲ ಹುಳ್ಳಿಕಾಳಿನ ಹೊರೆಗಳು ಇಲ್ಲಿ ತಂದು ತಂದು ಹಾಕಬೇಕು. ಈಗ ಇಲ್ಲಿಗೆ ತಂದು ಹಾಕಿ ಅದ್ರ ಮೇಲೆ ಟಾರ್ಪಲ್ ಇರಬೇಕು. ನಾಳೆ ಎಲ್ಲ ಹುಳ್ಳಿಕಾಳನ್ನ ತೆಗ್ಸಿ ಚೀಲ ಕಟ್ಟಬೇಕು ಅಷ್ಟೇ. ಕಷ್ಟ ಗುರುವೇ, ಕಷ್ಟ. ಎಂತ ಮಾಡೋದು, ಲೈಫಲ್ಲಿ ಏನಾದ್ರು ಒಂದು ಮಾಡಲೇಬೇಕಲ್ಲ. ಇಲ್ಲಿರುವಂಥ ಎಲ್ಲ ಹೊರೆಗಳ್ನ ಒಂದು ಟಾರ್ಪಲಲ್ಲಿ ಮತ್ತು ಈ ಬೆಡ್ಶೀಟಲ್ಲಿ ಕಟ್ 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 ಕಟ್ಟಿ ಈಗ ಆ ಕಡೆ ಹಾಕಬೇಕು. ನೋಡಿ ಸ್ವಾಮಿ, ಯಾವುದು ಹೀಗೆ ಎಷ್ಟೊಂದು ಇದಾವೆ ಗಾಯ್ಸ್ ಇವು. ಅವರೇ ನಮ್ಮಪ್ಪ, ನಮ್ಮಮ್ಮ. ಗೈಸ್, ಇವಾಗ ಇವರೇನ ತಗೊಂಡೋಗಿ ಅಲ್ಲಿ ಹಾಕ್ಬೇಕು. ಇವರೇ ನೋಡಿ ನಮ್ಮಪ್ಪ, ಲೆಜೆಂಡ್. ಮಮ್ಮಿ. ಗೈಸ್, ಅಲ್ಲೇನು ನಮ್ಮಮ್ಮ ಎತ್ಕೊಂಬರ್ತಾರಲ್ಲ ಹೊರೆ, ಆ ಹೊರೆನ ಇವಾಗ ನಾನು ಎತ್ಕೊಂಡೋಗಿ ಆ ಕಡೆ ಎಸಿಬೇಕು. ಎತ್ಕೊಂಡೋಗೋಣ ಬನ್ನಿ.
ಈ ಹೊರೆ ತಗೊಂಡು ಹೋಗ್ಬೇಕು ಇವಾಗ. ಗೈಸ್, ಫೈನಲಿ ಕೂಡ ಹೊರೆ ಹಾಕೋದಂತ ಎಲ್ಲ ಆಯಿತು. ಎಷ್ಟಾಗಿದೆ ಅಂತ ತೋರಿಸ್ತೀನಿ ಬನ್ನಿ. ಎತ್ತು, ಎತ್ತು, ಎತ್ತ! ಹೊಲೆ, ಹೊಲೆ. ಈ ರೇಂಜಿಗೆ ಒಳ್ಳೆ ಕಾಡಿಂದು ಹೊರೆ ಆಗಿದೆ. ಕೈಯೆಲ್ಲ ಪರಿಸ್ಕೊಂಡಿದೆ ಗಾಯ್ಸ್. ಯಪ್ಪ. ಹೂ, ಹೂ, ಹೂ. ನಾನು ನೋಡಿ ಗಾಯ್ಸ್ ಆಗಿರೋದು. ಯಪ್ಪ. ಉಫ್. ಸಾಯಂಕಾಲ ಹೋಗಿ ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡ್ಕೊಂಡು ಶಿಸ್ತಾಗಿ ದಬಾಕೊಂಬಿಡೋದು. ಕೆ ಬಾ.